ಅರಸಿನಕುಂಟೆ ಹತ್ತಿರದಲ್ಲಿ ಇರುವ ಕಣ್ವ ಪಬ್ಲಿಕ್ ಸ್ಕೂಲ್ ಬಳಿ BMRDA ಮತ್ತು NDA ಅನುಮೋದಿತ ಲೇಔಟ್. ನಮ್ಮ ಲೇಔಟ್ ಹೆಸರು C.R.S ಲೇಔಟ್. ನಮ್ಮ ಲೇಔಟ್ ಇರುವುದು ಮಲ್ಲಾಪುರ ಗ್ರಾಮ, ನೆಲಮಂಗಲ ತಾಲೂಕು. C.R.S ಲೇಔಟ್ ಒಟ್ಟು 2 ಎಕರೆ ಇದ್ದು, ಅದರಲ್ಲಿ 37 ಸೈಟ್ಗಳು ಲಭ್ಯವಿದೆ. ಲಭ್ಯವಿರುವ ಆಯಾಮಗಳು 30 ಇಂಟು 40 ಮತ್ತು ಆರ್ಟ್ ಸೈಟ್ಗಳು. ಎ ಖಾತಾ ಸೈಟ್ಗಳು. ಕೇವಲ 1 ಕಿಲೋಮೀಟರ್ ದೂರದಲ್ಲಿ ತುಮಕೂರು ರಾಷ್ಟ್ರೀಯ ಹೆದ್ದಾರಿ. ಸೌಕರ್ಯಗಳು: CC drainage, water lines, sanitary lines, tar road, park ಮತ್ತು ಸಿಎ ಜಾಗ, electricity connection, street lights, STP tank. Layout highlights: ಕೇವಲ 500 ಮೀಟರ್ ದೂರದಲ್ಲಿ ವಾಗ್ದೇವಿ ವಿಲಾಸ್ ಸ್ಕೂಲ್, ಕೇವಲ 500 ಮೀಟರ್ ದೂರದಲ್ಲಿ ಪುನರ್ವಸು ಪಿಯು ಕಾಲೇಜು, ಕೇವಲ 1 ಕಿಲೋಮೀಟರ್ ದೂರದಲ್ಲಿ ರಾಯಲ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್, ಕೇವಲ 1.5 ಕಿಲೋಮೀಟರ್ ದೂರದಲ್ಲಿ ಸೊಂಡೇಕೊಪ್ಪ ಮುಖ್ಯ ರಸ್ತೆ, ಕೇವಲ 2 ಕಿಲೋಮೀಟರ್ ದೂರದಲ್ಲಿ ಹರ್ಷ ಆಸ್ಪತ್ರೆ. ಸೈಟ್ ಖರೀದಿಸಲು ಮತ್ತು ಮನೆ ನಿರ್ಮಾಣಕ್ಕಾಗಿ ಬ್ಯಾಂಕ್ ಸಾಲ ಲಭ್ಯವಿದೆ. ಹೆಚ್ಚಿನ ವಿವರಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.